ಹಾಯ್, ನಾನು ಒಂದು ಇನ್ಸ್ಟೆಂಟಾಗಿ ಒಂದು ಚಪಾತಿಗೆ ರೈಸ್ಗೆ ಒಂದು ಚಟ್ನಿನ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು ಈ ಚಟ್ನಿನ ಅಂದರೆ ಸೂಪರಾಗಿರುತ್ತೆ ನೋಡಿ. ಇದು ಈ ಥರ ಇದರಲ್ಲಿ ಏನಪ್ಪ ಚಟ್ನಿ ಮಾಡ್ತಾರೆ ಅಂತ ಅಂತೀರಾ, ನೋಡ್ಕೊಳ್ಳಿ ಹೇಗಿರುತ್ತೆ ಅಂತ. ನಾನಿಲ್ಲಿ ತಗೊಂಡಿದ್ದೀನಿ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 3 ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಬೆಳ್ಳುಳ್ಳಿ, 2 ಮೀಡಿಯಮ್ ಸೈಜು ಟೊಮೊಟೊ, ಇಷ್ಟನ್ನು ತಗೊಂಡು ಇದನ್ನು ಇವಾಗ ನಾನು ರುಬ್ಕೊಬಿಡ್ತೀನಿ. ನೈಸಾಗಿ ಪೇಸ್ಟ್ ಮಾಡ್ಕೊಬಿಡೋಣ. ಒಂದು ಜಾರ್ ಕೊಡಮ್ಮ. ನಾವು ಒಂದೇ ರೀತಿ ಮಾಡ್ತಾಯಿದ್ರೆ ಬೋರ್ ಆಗಿಬಿಡುತ್ತೆ. ಅವಾಗ ಹೊಸ ಥರ ಟ್ರೈ ಮಾಡಬೇಕು, ಆವಾಗ ನೋಡಬೇಕು ಆ ಟೇಸ್ಟ್ ಹೇಗಿರುತ್ತೆ ಅಂತ. ನೋಡಿದವ್ರಿಗೆ ಒಂಥರ ಅನಿಸುತ್ತೆ, ಇದ್ರಲ್ಲಿ ತಿನ್ನೋಕ್ಕಾಗುತ್ತಾ ಅಂತ. ನೋಡೋದು ಆಮೇಲೆ ತಿಂದ ಮೇಲೆ ಗೊತ್ತಾಗುತ್ತೆ, ವಾವ್ ಹೀಗಿರುತ್ತಲ್ಲ ಅಂತ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಬಿಡೋಣ. ಇವಾಗ ನಾನು ನೈಸಾಗಿ ಪೇಸ್ಟ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ಒಂದು ಈ ಥರ ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕೋಣ, 1-2 ಸ್ಪೂನಷ್ಟು. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿಯಾಗಲಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡ್ರೆ ಬೇಗ ಚಟಪಟ ಅಂತ ಸಿಡಿಯುತ್ತೆ ನೋಡಿ. ಸ್ವಲ್ಪ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಬೇಗ ಜೀರಿಗೆ ನೋಡಿ ಅದು ಬೇಯ್ಕೊಳ್ಳುತ್ತೆ, ಅದು ಬೇಯೋದೇ ಇಲ್ಲ. ಸಾಸಿವೆ ಸ್ವಲ್ಪ ಲೇಟು, ನಿಧಾನ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಹಾಗೆಯೇ ಸ್ವಲ್ಪ ಉದ್ದಿನಬೇಳೆ, ಕರಿಬೇವು. ನಿಜ ಎಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ರುಚಿಯಾಗಿರುತ್ತೆ. ಇರಮ್ಮ, ಸ್ವಲ್ಪ ಕಡಲೆಬೇಳೆ ಫ್ರೈ ಆಗಬೇಕು, ಇಲ್ಲ ಇದು ಉದ್ದಿನಬೇಳೆ, ಕಡಲೆಬೇಳೆ ಅಲ್ಲ. ಬೇಕೋ ನೀವು ಕಡಲೆಬೇಳೆನೂ ಹಾಕ್ಕೋಬೋದು. ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ಸರಿ ನಿಮ್ಮ ಮನೆಗಳಲ್ಲಿ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ. ಚಪಾತಿಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಶುಂಠಿ ಪೇಸ್ಟು ಇವಾಗ ರುಬ್ಬಿಟ್ಕೊಂಡಿರೋಂಥದ್ದನ್ನ ನಿಮಗೆ ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಬೇಳೆ ಸಾಂಬಾರು ಪೌಡ್ರು ಮತ್ತು ಅರಿಶಿನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಬೇಳೆ ಸಾಂಬಾರು ಪೌಡ್ರು ಮತ್ತು ಒಂದು ಚಿಟಿಕೆ ಅರಿಶಿನ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಈ ರೀತಿ ನೋಡಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಬೇಕು ಅಂದರೆ ನೀವು ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು 1-2 ನಿಮಿಷ ಹಾಗೆಯೇ ಸ್ಲೋ ಉರಿನಲ್ಲಿ ಕುದಿಸ್ಬಿಟ್ಟು ಈ ಚಟ್ನಿ ರೀತಿ ಹೀಗೇ ಯೂಸ್ ಮಾಡ್ಕೋಬೋದು. ನಾವು ರೈಸ್ ತಿಂತೀವಿ ಅಂತಂದರೆ ಸ್ವಲ್ಪ ನೀರು ಸೇರಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ, ಜಾಸ್ತಿ ಬೇಡ. ಸ್ವಲ್ಪ ಕಲರ್ಫುಲ್ ಆಗಿದೆ ಅಲ್ವಾ, ಗಮ್ ಅಂತ ಇದೆ. ಇವಾಗ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ತೀನಿ ನಾನು ಇದಕ್ಕೆ.
ನೋಡಿ, ಇವಾಗ ಅದೆಲ್ಲ ಎಣ್ಣೆ ಬಿಟ್ಕೊಂಡು ಗಮ್ ಅಂತ ಇದೆ ಅಲ್ವಾ. ಇವಾಗ ಸ್ವಲ್ಪ ನೀರು ಅದೇ ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೋಡಿ, ಏನಿಲ್ಲ, ಒಂದು 5 ನಿಮಿಷ ಕೂಡ ಬೇಡ ಈ ಗೊಜ್ಜು ಆಗಲಿ ಚಟ್ನಿ ಆಗಲಿಕ್ಕೆ. ನೋಡಿ, ಇದು ಸ್ವಲ್ಪ ಇವಾಗ ಸ್ಲೋ ಉರಿನಲ್ಲೇ ಸ್ವಲ್ಪ ಕುದಿಸ್ಕೊಬಿಡೋಣ ಚೆನ್ನಾಗಿ. ವಾವ್, ಇವಾಗ ಜಾಸ್ತಿ ಉರಿನಲ್ಲಿ ಸ್ವಲ್ಪ ಕುದಿ ಬರೋ ಗಂಟ ಮುಚ್ಚಿಟ್ಕೊಬಿಡೋಣ. ಇವಾಗ ಆಗಲೇ ಕುದಿ ಬರ್ತಾಯಿದೆ, ಒಂದು ನಿಮಿಷ. ಆ ನಂತರ ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆದಾಗ ಸ್ಲೋ ಉರಿ ಮಾಡ್ಕೊಬಿಡೋಣ. ಕುದೀತಾ ಇದೆ, ತೆಳ್ಳಗೇನಿಲ್ಲ, ಗಟ್ಟಿಗಿದೆ. ಅದು ಸ್ವಲ್ಪ ಬೇಯೋಷ್ಟ್ರಲ್ಲಿ ಗಟ್ಟಿಗೆ ಆಗೋಗುತ್ತೆ ಅದು. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಟೇಸ್ಟ್ ಅಂತೂ ಸೂಪರಾಗಿದೆ ನೋಡಿ. ಇವಾಗ ನೋಡಿ, ಸ್ವಲ್ಪ ನೀರು ಜಾಸ್ತಿ ಹಾಕೊಂಡಿರೋದ್ರಿಂದ ಇದು ರೈಸ್ಗೆ ನಾನು ಮೊದಲೇ ಹೇಳ್ದಂಗೆ ಮಾಡ್ಕೊಂಡಿದ್ದೀರಿ ನೀವು. ಅದು ಚಟ್ನಿ. ಈಗಲೂ ಇದರಲ್ಲೆಲ್ಲ ಚಪಾತಿ ಎಲ್ಲ ತಿನ್ಬೋದು. ಇದನ್ನು ಕಡಿಮೆ ಅಂದರೆ 3 ಜನ ರೈಸ್ನ ಆರಾಮ್ಸೆ ಊಟ ಮಾಡ್ಬೋದು. 2 ಟೊಮೊಟೊ ಹಾಕ್ಕೊಂಡು ಈ ರೀತಿ ಚಟ್ನಿ ಮಾಡ್ಕೊಬಿಟ್ರೆ ಸೂಪರಾಗಿದೆ ನೋಡಿ. ಓಕೆ, ಇವಾಗ ಸಾಂಬಾರು ರೆಡಿ, ಚಟ್ನಿ ರೆಡಿ. ಸಾಂಬಾರು ಹಿಂಗೆ ಮಾಡಿದ್ರೆ ಸಾಂಬಾರು, ನಾನು ಹೇಳ್ಕೊಟ್ಟಂಗೆ ಮಾಡಿದ್ರೆ ಚಟ್ನಿ. ನೀವು ಹೆಂಗೆ ಬೇಕು ಹಂಗೆ ಮಾಡಿ, ಪಟ್ ಅಂತ ಆಗುತ್ತೆ. ಏನಪ್ಪ ಮಾಡೋದು ಇವಾಗ ಅಡುಗೆಗೆ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಲಿ ಬಿಡಿ. ಸೈಡ್ಸ್ಗೆ ಏನಾರು ಇದ್ದರೆ ಈ ಥರ ಮಾಡ್ಕೊಬಿಟ್ರೆ ಸೂಪರ್. ಓಕೆ, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದು ಪುಟ್ಟ ವೀಡಿಯೋ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಕೂಡ ಮಾಡ್ಕೊಳ್ಳಿ. Okay, bye.